ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾರಾಯಣ ಶೇವಿರೆ ಅವರು ಬರೆದಂತಹ Naaveke Assamigalagakudadu ಅನ್ನುವ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲ ಪ್ರಶ್ನೆ, ಅನ್ಯವೆನಿಸದ ಅಸ್ಸಾಂ ಬಗ್ಗೆ ಲೇಖಕರ ಅನುಭವಗಳನ್ನು ಕುರಿತು ಬರೆಯಿರಿ. ಉತ್ತರ, ಕರ್ನಾಟಕದ ಮಲೆನಾಡಿಗನಾಗಿ ಲೇಖಕರಿಗೆ ಅಸ್ಸಾಂ ಅನ್ಯವೆನಿಸದಿರುವುದು ಎಂದರೆ ಲೇಖಕರು ಕರ್ನಾಟಕದ ಮಲೆನಾಡಿಗನಾಗಿ ಅಸ್ಸಾಮನ್ನು ನೋಡಿದರೂ ಸಹಿತ ಅಸ್ಸಾಂ ಅನ್ಯವೆನಿಸುವುದಿಲ್ಲ. ಕರ್ನಾಟಕದ ಮಲೆನಾಡಿಗೂ ಅಸ್ಸಾಮಿಗೂ ಭೌಗೋಳಿಕವಾಗಿ, ನಿಸರ್ಗ ಸೌಂದರ್ಯದಲ್ಲಿ, ರೀತಿ ರಿವಾಜು ಇತ್ಯಾದಿಗಳಲ್ಲಿ ಬಹಳಷ್ಟು ಸಾಮ್ಯವಿದೆ. ಕರ್ನಾಟಕದ ಮಲೆನಾಡಿಗನೊಬ್ಬ ಕರ್ನಾಟಕದ್ದೇ ಬಯಲು ಸೀಮೆಗೆ ಬಂದಾಗ ಒಂದು ಹೊಸ ಅನುಭವವನ್ನೇ ಪಡೆಯುತ್ತಾನೆ. ಕರ್ನಾಟಕದ ಮಲೆನಾಡಿಗೆ ಅಸ್ಸಾಂ ಅಷ್ಟು ಅನನ್ಯವಾಗಿದೆ. ಕರ್ನಾಟಕದಲ್ಲಿ ಬೆಳೆಯುವ ಕಾಫಿಯೊಂದನ್ನು ಬಿಟ್ಟರೆ ಕರ್ನಾಟಕದಲ್ಲಿ ಬೆಳೆಯುವ ಭತ್ತ, ಅಡಿಕೆ, ಟೀ ತೋಟ, ಕಬ್ಬು ಈ ನಾಲ್ಕು ಬೆಳೆಗಳು ಅಸ್ಸಾಮಿನ ಮುಖ್ಯ ಆಹಾರ ಬೆಳೆಗಳಾಗಿವೆ. ಲೇಖಕರ ಪ್ರಯಾಣದಲ್ಲಿ ಗುವಾಹಟಿಯಿಂದ ಹಾಫ್ಲಾಂಗ್ ತನಕದವರೆಗೂ ಕಾಫಿಯನ್ನು ಬಿಟ್ಟರೆ ಉಳಿದ ನಾಲ್ಕು ಬೆಳೆಗಳು ಸಮೃದ್ಧವಾಗಿ ಕಾಣಲು ಸಿಕ್ಕುತ್ತವೆ. ಅಸ್ಸಾಂ ಬಗೆಗೆ ಆತ್ಮೀಯತೆಯನ್ನು ಹೊಂದಲು ಇಷ್ಟು ಸಾಕು ಎನ್ನುತ್ತಾರೆ ಲೇಖಕರು. ಆತಿಥ್ಯ ಆತ್ಮೀಯತೆಗಳು ಪ್ರಪಂಚಕ್ಕೆ ಹಿಂದೂ ಸಂಸ್ಕೃತಿಯ ಕೊಡುಗೆ ಎನ್ನಬೇಕು. ಈ ದೃಷ್ಟಿಯಿಂದ ಕರ್ನಾಟಕದ ಮಲೆನಾಡಿಗೂ ಅಸ್ಸಾಮಿಗೂ ಅಂತಹ ಅಂತರವೇನೂ ಕಾಣಿಸುವುದಿಲ್ಲ ಎಂಬ ಅನುಭವ ಇಲ್ಲಿ ಲೇಖಕರಿಗೆ ಆಗುತ್ತದೆ. ಅವರ ಯಾತ್ರೆಯಲ್ಲಿ ಶ್ರೀಮತಿ ಕರಬಿ ತಾಲೂಕಾರ್ ಸಹಯಾತ್ರಿಕರಲ್ಲಿ ಒಬ್ಬರಾಗಿದ್ದರು. ಅವರು ಆಸಾಮಿನವರೇ. ಯಾತ್ರೆ ಮುಗಿದ ನಂತರದ ದಿನಗಳಲ್ಲಿ ಲೇಖಕರಿಗೆ ಒಮ್ಮೆ ಅವರ ಮನೆಗೆ ಅನಿರೀಕ್ಷಿತವಾಗಿ ಅತ್ಯಲ್ಪ ಅವಧಿಯ ಭೇಟಿ ನೀಡುವ ಅವಕಾಶ ಒದಗಿ ಬರುತ್ತದೆ. ಈ ಅಲ್ಪ ಅವಧಿಯಲ್ಲಿ ಈ ಮನೆ ತೋರಿದ ಆತ್ಮೀಯತೆ, ಮಾಡಿದ ಆತಿಥ್ಯ ಲೇಖಕರಿಗೆ ಮಲೆನಾಡಿನ ಉತ್ತಮ ಮನೆಯೊಂದನ್ನು ನೆನಪಿಗೆ ತರುತ್ತದೆ. ಲೇಖಕರಿಗೆ ತಮ್ಮದೇ ಹತ್ತಿರದ ಬಂಧುಗಳ ಮನೆಗೆ ಬಂದಂಥ ಅನುಭವವಾಗುತ್ತದೆ. ಉಮರಾಂಗಸು ಪೇಟೆಯ ಹತ್ತಿರದ ಕೆಲವು ಹಳ್ಳಿಗಳ ಮನೆಗಳಲ್ಲೂ ಲೇಖಕರಿಗೆ ಆತ್ಮೀಯತೆಯ ಭಾವ ಗಾಢವಾಗಿಯೇ ಅನುಭವಕ್ಕೆ ಬರುತ್ತದೆ. ಹೀಗೆ ಲೇಖಕರು ಆಸ್ಸಾಂ ಅನ್ಯವೆನಿಸುವುದೇ ಇಲ್ಲ, ಬದಲಿಗೆ ಆತ್ಮೀಯ ಕರ್ನಾಟಕ ಎನಿಸುತ್ತದೆ ಎನ್ನುತ್ತಾರೆ. ಎಂಟು ಅಂಕದ ಇನ್ನೊಂದು ಪ್ರಶ್ನೆಯನ್ನು ಗಮನಿಸಿ. ಆಸ್ಸಾಂನ ಶ್ರೀಮಂತ ಸಂಸ್ಕೃತಿಯ ಬದುಕಿನ ರೀತಿಯನ್ನು ವಿವರಿಸಿ. ಉತ್ತರ, ಆಸ್ಸಾಂ ಬಡ ಬದುಕಿನಲ್ಲಿ ಶ್ರೀಮಂತ ಸಂಸ್ಕೃತಿಯನ್ನು ಕೊಡುಗೆಯಾಗಿ ಕಟ್ಟಿಕೊಟ್ಟ ಒಂದು ವಿಶಿಷ್ಟ ಜನಾಂಗದ ರಾಜ್ಯ.
ಈಶಾನ್ಯ ಭಾರತದ ಈ ಜನಜಾತಿ ಜನರು ತಮ್ಮ ಮನೆ, ಅಂಗಡಿ, ಕಟ್ಟಡಗಳ ಮೂಲಕವೇ ಒಂದು ವಿಶಿಷ್ಟ ಸಂಸ್ಕೃತಿಯನ್ನು ಕಂಡುಕೊಂಡಿದ್ದಾರೆ. ಅವರ ಎಲ್ಲ ಕಟ್ಟಡಗಳು ಬಿದಿರಿನಿಂದಲೇ ನಿರ್ಮಾಣವಾದವು. ಅನ್ಯ ಮರಗಳ ಉಪಯೋಗ ಇಲ್ಲವೇ ಇಲ್ಲ. ಮಣ್ಣಿನ ಬಳಕೆಯೂ ಕಡಿಮೆ. ತಮ್ಮ ಅವಶ್ಯಕತೆಗಳನ್ನು ಹೀಗೆ ಅತ್ಯಂತ ಕನಿಷ್ಠ ಪ್ರಮಾಣದಲ್ಲಿ ಇರಿಸಿಕೊಂಡು ಇವರು ಗರಿಷ್ಠ ಮಟ್ಟದಲ್ಲಿ ಪ್ರಕೃತಿಯ ರಕ್ಷಣೆಯನ್ನು ಮಾಡುತ್ತಾರೆ. ಕೇವಲ ಮತೀಯ ಆಚರಣೆಯಿಂದಷ್ಟೇ ಅಲ್ಲ, ವ್ಯಾವಹಾರಿಕವಾಗಿಯೂ ಇವರು ಪ್ರಕೃತಿಯ ಆರಾಧಕರು. ಭೂಮಿಯಲ್ಲಿ ಹುಟ್ಟಿದವರೆಲ್ಲ ಭೂದೇವಿಯ ಮಕ್ಕಳೇ. ಆದರೆ ಯಾವುದೇ ಬಗೆಯಲ್ಲಿ ಭೂಮಿಯನ್ನು ನೋಯಿಸದ ತಮ್ಮದೇ ಜೀವನ ಶೈಲಿಯಿಂದಾಗಿ ಭೂಮಿಯನ್ನು ಚೆನ್ನಾಗಿ ರಕ್ಷಿಸುವ ಇವರು ಭೂದೇವಿಯ ಹೆಮ್ಮೆಯ ಮಕ್ಕಳೇ ಸರಿ. ಇವರ ಮನೆ ಅಂಗಡಿಗಳ ಗೋಡೆಗಳಂತೂ ಸಿಗಿದ ಬಿದಿರಿನಿಂದ ಮಾಡಿರುವಂಥವು. ಇದರ ಬಳಕೆ ತುಂಬ ದೀರ್ಘವೇನಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ಗೋಡೆಗಳು ಗಟ್ಟಿಯಲ್ಲ. ಕಳ್ಳಕಾಕರಿಗೆ ಕನ್ನ ಹಾಕುವ ಅಗತ್ಯವೇ ಇಲ್ಲ. ಏಕೆಂದರೆ ತುಂಬ ಸುಲಭವಾಗಿ ಇಂಥ ಅಂಗಡಿ ಮನೆಗಳನ್ನು ಮುರಿದು ಒಳನುಗ್ಗಬಹುದು. ಆದರೆ ಇಲ್ಲಿ ಕಳ್ಳತನ ಆಗಲಾರದು, ಆಗುವುದಿಲ್ಲ ಎನ್ನುತ್ತಾರೆ. ಕಳ್ಳತನ ತಿಂದುಣ್ಣಲು ಇಲ್ಲದಾಗ ಹಾಗೂ ದುರಾಸೆ ಈ ಎರಡು ಕಾರಣಗಳಿಂದ ಸಾಧ್ಯ. ಕಾಡಿನ ಬದುಕೇ ಅದರಲ್ಲಿ ದುರಾಸೆ ಹುಟ್ಟದಂತೆ ಮಾಡಿದೆ. ಇನ್ನು ಒಮ್ಮೊಮ್ಮೆ ಕಳ್ಳರು ನುಗ್ಗಿದರೂ ಆ ಮನೆಗಳಲ್ಲಿ ಅವರಿಗೇನು ಸಿಕ್ಕೀತು? ಇನ್ನು ಅವರ ಮನೆಗಳು ಪ್ರಕೃತಿ ಪೋಷಕವಾಗಿರುವಷ್ಟೇ ಮನುಷ್ಯ ಪೋಷಕವೂ ಆಗಿದೆ. ಇವು ಚಳಿಗಾಲ ಮಳೆಗಾಲಗಳಲ್ಲಿ ಬೆಚ್ಚಗಿರುತ್ತದೆ, ಬೇಸಿಗೆಯಲ್ಲಿ ತಂಪಾಗಿರುತ್ತದೆ. ಇನ್ನು ಐದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದನೇ ಪ್ರಶ್ನೆ, ಹಾಫ್ಲಾಂಗ್ ಎಂಬ ಹೆಸರು ಅಸ್ಸಾಂನ ಪ್ರದೇಶಕ್ಕೆ ಬರಲು ಕಾರಣವಾದ ಸಂಗತಿಯನ್ನು ವಿವರಿಸಿರಿ. ಉತ್ತರ, ಅಸ್ಸಾಂನ ಲಂಕಾ ಎಂಬ ಹೆಸರು ವಿಮರ್ಶೆಗೆ ವಸ್ತುವಾದರೆ ಹಾಫ್ಲಾಂಗ್ ಹೆಸರು ವಿಮರ್ಶೆಗೆ ಬದಲಾಗಿ ವಸ್ತುವಾಗಿಯೇ ಯಥೇಚ್ಛ ಬಳಕೆಯಾಗಿದೆ. ಈ ಊರಿನ ಹೆಸರಿನ ಬಗ್ಗೆ ಸ್ಥಾನೀಯವಾಗಿ ತಿಳಿದು ಬರುವ ಮಾಹಿತಿ ಇನ್ನೊಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿದೆ. ಅತ್ಯಂತ ಸುಂದರ ಪ್ರಕೃತಿ ಸೌಂದರ್ಯವುಳ್ಳ ಆ ಪ್ರದೇಶಕ್ಕೆ ಹಿಂದೆ ಆಂಗ್ಲರು ಬಂದರು. ಸ್ಥಳೀಯರಲ್ಲಿ ಆ ಊರಿನ ಹೆಸರು ಏನು ಎಂದು ಕೇಳಿದರು. ಸ್ಥಳೀಯರಿಗೆ ಇಂಗ್ಲಿಷ್ ಬಾರದು. ಸ್ಥಳೀಯರ ಬಿಮಾಷಾ ಭಾಷೆ ಇಂಗ್ಲಿಷರಿಗೆ ಬಾರದು. ತಮ್ಮ ಕೊಳಲು ಹೊರಡಿಸುತ್ತಿರುವ ಧ್ವನಿಯ ಬಗ್ಗೆ ಪ್ರಶ್ನೆ ಕೇಳಿದರು ಎಂದು ತಿಳಿದ ಸ್ಥಳೀಯರು ಉತ್ತರವಾಗಿ ಅದು ಆಪ್ಲು ಎಂದು ಇಂಗ್ಲಿಷರಿಗೆ ಹೇಳಿದರು. ಆಪ್ಲು ಎಂದರೆ ಬಿಮಾಷಾ ಭಾಷೆಯಲ್ಲಿ ಕೊಳಲ ಧ್ವನಿ ಎಂದರ್ಥ.
ಆಪ್ಲು ಎಂಬುದನ್ನು ತಮ್ಮ ಭಾಷೆಯ ಹಿನ್ನೆಲೆಯಲ್ಲಿ ಕೇಳಿಸಿಕೊಂಡ ಇಂಗ್ಲಿಷರು ಆ ಊರನ್ನು ಹಾಫ್ಲಾಂಗ್ ಎಂದು ಕರೆದರು. ಸತ್ಯ ಚೆನ್ನಾಗಿ ಗೊತ್ತಿದ್ದು ನಮ್ಮ ಕೆಲವರು ಸತ್ಯ ಗೊತ್ತಿಲ್ಲದ ಇಂಗ್ಲಿಷರ ಸುಳ್ಳೇ ಹಾಸ್ಯಾಸ್ಪದ ಮಾತನ್ನೇ ವೇದವಾಕ್ಯ ಎಂದು ತಲೆಬಗ್ಗಿ ನಂಬಿದರು. ಉಳಿದವರನ್ನೂ ಹಾಗೇ ಮೂರ್ಖರನ್ನಾಗಿ ನಂಬಿಸಿ ಆ ಊರಿನ ಹೆಸರನ್ನು ಜನರ ಬಾಯಲ್ಲೂ ಉಳಿದೆಲ್ಲ ದಾಖಲೆಗಳಲ್ಲೂ ಹಾಫ್ಲಾಂಗ್ ಎಂದೇ ದಾಖಲೆಗೊಳಿಸಿ ಹಾಸ್ಯಾಸ್ಪದಗೊಳಿಸಿಬಿಟ್ಟರು. ಈ ಹೆಸರಿನ ಹಿನ್ನೆಲೆಯಾಗಿ ನಿಜಕ್ಕೂ ನಗಬೇಕಾಗಿದೆ. ಆದರೆ ಆ ನಗು ವಿಷಾದಪೂರ್ಣವಾದುದು. ಆಪ್ಲು ಎಂಬ ಶಬ್ದಕ್ಕೆ ಬಿಮಾಷ ಭಾಷೆಯಲ್ಲಿ ಬೆಟ್ಟ ಎಂಬ ಅರ್ಥವೂ ಇದೆಯಂತೆ. ಈ ಊರು ಸಾಲು ಸಾಲು ಬೆಟ್ಟಗಳಿಂದ ಆವೃತವಾಗಿ ಪ್ರಕೃತಿ ಸೌಂದರ್ಯವನ್ನು ಇಮ್ಮಡಿಯಾಗಿಸಿದೆ. ಹಾಗೆಯೇ ಹೇರಳವಾಗಿ ಬಿದಿರು ಮೆಳೆಯಿಂದ ಕೂಡಿದ ಈ ಊರಿನಲ್ಲಿ ಬಿದಿರ ತೂತಿನಿಂದ ಹೊಮ್ಮುವ ಧ್ವನಿಯೊಂದು ನಿರಂತರ ಕೇಳಿಸುತ್ತದೆ. ಆ ಧ್ವನಿಯನ್ನು ಕಿವಿಯಾರೆ ಕೇಳಿದಾಗ ಆಗುವ ರೋಮಾಂಚನ ಆನಂದಗಳು ನಿಜಕ್ಕೂ ಲೌಕಿಕ ವ್ಯಾಪ್ತಿಯನ್ನು ಮೀರಿದವು. ಎರಡನೇ ಪ್ರಶ್ನೆ, ಅಸ್ಸಾಂನ ಪ್ರಾಕೃತಿಕ ಸೊಬಗನ್ನು ನಾರಾಯಣ ಶೇವಿರೆಯವರ ಅನುಭವದ ಕಥನದ ಹಿನ್ನೆಲೆಯಲ್ಲಿ ವಿವರಿಸಿ. ಉತ್ತರ, ಆಸ್ಸಾಂ ಭಾರತದ ಪ್ರಮುಖ ಪ್ರಕೃತಿ ಸೌಂದರ್ಯದ ರಾಜ್ಯಗಳಲ್ಲಿ ಒಂದು. ಕರ್ನಾಟಕ ಮಲೆನಾಡಿಗೂ ಆಸ್ಸಾಮಿಗೂ ಭೌಗೋಳಿಕವಾಗಿ ಹಾಗೂ ನಿಸರ್ಗ ಸೌಂದರ್ಯದಿಂದಾಗಿ ಬಹಳಷ್ಟು ಸಾಮ್ಯವಿದೆ. ಆಸ್ಸಾಮನ್ನು ನೋಡಿದರೆ ಸಾಕು, ಕರ್ನಾಟಕದ ಮಲೆನಾಡನ್ನೇ ನೋಡಿದ ಆತ್ಮೀಯ ಅನುಭವವಾಗುತ್ತದೆ. ಅಂತೆಯೇ ಕರ್ನಾಟಕದ ಮಲೆನಾಡಿಗನಿಗೆ ಆಸ್ಸಾಂ ಅಷ್ಟು ಅನನ್ಯವಾಗಿದೆ. ಕಾಫಿಯೊಂದನ್ನು ಬಿಟ್ಟರೆ ಕರ್ನಾಟಕದ ಪ್ರಮುಖ ಬೆಳೆಗಳಾದ ಭತ್ತ, ಅಡಿಕೆ, ಟೀಸೊಪ್ಪು ಹಾಗೂ ಕಬ್ಬು, ಈ ನಾಲ್ಕು ಬೆಳೆಗಳು ಆಸ್ಸಾಂನ ಪ್ರಮುಖ ಬೆಳೆಗಳೂ ಆಗಿವೆ. ಆಸ್ಸಾಂನ ಬಗ್ಗೆ ಕರ್ನಾಟಕದ ಮಲೆನಾಡಿಗ ಆತ್ಮೀಯತೆಯನ್ನು ತೋರಲು ಇಷ್ಟು ಸಾಕು ಎನ್ನುತ್ತಾರೆ ನಾರಾಯಣ ಶೇವಿರೆಯವರು. ಆಸ್ಸಾಂನ ಹಾಫ್ಲಾಂಗ್ ನಗರ ಅತ್ಯಂತ ಸುಂದರ ಪ್ರಕೃತಿ ಸೌಂದರ್ಯವುಳ್ಳ ಒಂದು ಪ್ರದೇಶ. ಈ ಸಾಲು ಸಾಲು ಬೆಟ್ಟಗಳಿಂದ ಆವೃತವಾಗಿ ಪ್ರಕೃತಿ ಸೌಂದರ್ಯವನ್ನು ಇಮ್ಮಡಿಯಾಗಿಸಿದೆ. ಇಲ್ಲಿನ ಬಿದಿರು ಮೆಳೆ ಮತ್ತು ಬಿದಿರಿನ ತೂತಿನಿಂದ ಹೊರಡುವ ಕೊಳಲ ಧ್ವನಿ ಪ್ರಕೃತಿ ಸೌಂದರ್ಯಕ್ಕೆ ಮೆರುಗು ಕೊಟ್ಟಿದೆ.
ಇನ್ನು ಈಶಾನ್ಯ ಭಾರತದ ಜನಜಾತಿ ಜನರು ತಮ್ಮೆಲ್ಲ ಕಟ್ಟಡಗಳನ್ನು ಶ್ರೇಷ್ಠ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಕಟ್ಟಿಕೊಳ್ಳುವುದರ ಮೂಲಕ ಪ್ರಕೃತಿ ಸೌಂದರ್ಯವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಇಲ್ಲಿನ ಕಟ್ಟಡಗಳೆಲ್ಲ ಕೇವಲ ಬಿದಿರಿನಿಂದ ನಿರ್ಮಿತವಾಗಿದ್ದು, ಇಲ್ಲಿಯ ಜನ ಗರಿಷ್ಠ ಪ್ರಮಾಣದಲ್ಲಿ ಪ್ರಕೃತಿಯ ರಕ್ಷಣೆಯನ್ನು ಮಾಡುತ್ತಾರೆ. ಕೇವಲ ಮತೀಯ ಆಚರಣೆಯಿಂದಷ್ಟೇ ಅಲ್ಲ, ವ್ಯಾವಹಾರಿಕವಾಗಿಯೂ ಇವರು ಪ್ರಕೃತಿ ಆರಾಧಕರು. ದಿಹಾಂಗಿ ಹಾಗೂ ಕಪಿಲಿ ನದಿಗಳಂತೂ ಅದ್ಭುತ ರಮ್ಯವಾದ ಅಥವಾ ರಮ್ಯಾದ್ಭುತವಾದ ಪ್ರಾಕೃತಿಕ ಸೊಬಗನ್ನೇ ಅಥವಾ ಪ್ರಕೃತಿ ಸೌಂದರ್ಯವನ್ನೇ ನಿರ್ಮಿಸಿಬಿಟ್ಟಿವೆ. ದಿಹಾಂಗಿ ನದಿಯ ಒಂದು ಬದಿಯ ಬೆಟ್ಟ ಕಾಡಿನಲ್ಲಿ ಭಾರೀ ಪ್ರಮಾಣದಲ್ಲಿ ಕಾಡು ಬಾಳೆಯ ಗಿಡಗಳು ಹುಲುಸಾಗಿ ಬೆಳೆದು ಮುದವನ್ನು ನೀಡುತ್ತವೆ. ಇನ್ನು ಕಪಿಲಿ ನದಿಯ ಎರಡೂ ಬದಿಯ ವಿಶಾಲ ಪ್ರದೇಶದಲ್ಲಿ ಹುಲ್ಲು ಹುಲುಸಾಗಿ ಬೆಳೆದಿದೆ. ಒಟ್ಟಾರೆ ದಿಹಾಂಗಿ ಹಾಗೂ ಕಪಿಲಿ ಈ ಎರಡು ನದಿಗಳು ಎರಡು ವಿಭಿನ್ನ ಅನುಭವಗಳನ್ನು ನೀಡುತ್ತವೆ. ದಿಹಾಂಗಿ ದಟ್ಟ ಕಾಡಿನ ನಡುವೆ ಹರಿಯುತ್ತಿದ್ದರೆ ಕಪಿಲಿ ವಿಶಾಲ ಬಯಲು ಬೆಟ್ಟಗಳ ನಡುವೆ ಹರಿಯುತ್ತದೆ. ಈ ನದಿಗಳ ಈ ರೀತಿಯ ಸೌಂದರ್ಯಾನುಭೂತಿಯನ್ನು ನದಿಗಳು ನೀಡುತ್ತವೆ. ವಿದ್ಯಾರ್ಥಿಗಳೇ, ಈಗ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಒಂದನೇ ಪ್ರಶ್ನೆ, Naaveke Assamigalagakudadu ಅನುಭವ ಕಥನದ ಕರ್ತೃ ಯಾರು? ಉತ್ತರ ನಾರಾಯಣ ಶೇವಿರೆ. ಎರಡನೇ ಪ್ರಶ್ನೆ, Naaveke Assamigalagakudadu ಅನುಭವ ಕಥನದ ತಿರುಳು ಏನು? ಉತ್ತರ, ಸಾಹಿತ್ಯ ಯಾತ್ರೆಯ ಸಂದರ್ಭದ ಅಸ್ಸಾಂ ಪ್ರವಾಸದ ಅನುಭವಗಳನ್ನು ಕಟ್ಟಿಕೊಡುವುದೇ ಪ್ರಸ್ತುತ ಅನುಭವ ಕಥನದ ತಿರುಳು. ಲೇಖಕರಿಗೆ ಲಭ್ಯವಾದ ಅವಕಾಶ ಯಾವುದು? ಉತ್ತರ, ಆಸ್ಸಾಮಿನಲ್ಲಿ ಎರಡು ಸಾವಿರದ ಹದಿನೇಳರ ನವೆಂಬರ್ ತಿಂಗಳಿನಲ್ಲಿ ಸಾಹಿತ್ಯ ಯಾತ್ರೆಯ ಪ್ರವಾಸ ಮಾಡುವುದು ಲೇಖಕರಿಗೆ ಲಭ್ಯವಾದ ಅವಕಾಶ. ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಮಲೆನಾಡಿಗೆ ಬಹಳಷ್ಟು ಸಾಮ್ಯವಿರುವ ರಾಜ್ಯ ಯಾವುದು? ಉತ್ತರ ಅಸ್ಸಾಂ ಅಥವಾ ಅಸ್ಸಾಂ. ಐದನೇ ಪ್ರಶ್ನೆ, ಲೇಖಕರ ಸಹಯಾತ್ರಿಕರಲ್ಲಿ ಒಬ್ಬರಾದ ಮಹಿಳೆ ಯಾರು? ಉತ್ತರ ಶ್ರೀಮತಿ ಕರಬಿ ತಾಲೂಕಾರ್. ಆರನೇ ಪ್ರಶ್ನೆ, ಲೇಖಕರಿಗೆ ಮಲೆನಾಡಿನ ಉತ್ತಮ ಮನೆಯೊಂದನ್ನು ನೆನಪಿಸುವ ಆತಿಥ್ಯ ಆತ್ಮೀಯತೆ ಕೊಟ್ಟವರು ಯಾರು? ಉತ್ತರ ಶ್ರೀಮತಿ ಕರಬಿ ತಾಲೂಕಾರ್. ಏಳನೇ ಪ್ರಶ್ನೆ, ಅಸ್ಸಾಮಿನಲ್ಲಿ ಲ ಬಹುವಾಗಿ ಬಳಕೆಯಾಗುವ ಭಾಷೆ ಯಾವುದು? ಉತ್ತರ ಬಿಮಾಷ. ಎಂಟನೇ ಪ್ರಶ್ನೆ, ಅಸ್ಸಾಮಿನ ಎರಡು ಪ್ರಸಿದ್ಧ ನದಿಗಳು ಯಾವುವು? ಉತ್ತರ ದಿಹಾಂಗಿ ಮತ್ತು ಕಪಿಲಿ. ಒಂಬತ್ತನೇ ಪ್ರಶ್ನೆ, ಬಿಮಾಷ ಭಾಷೆಯಲ್ಲಿ ಆಕ್ಲು ಎಂದರೆ ಏನರ್ಥ? ಉತ್ತರ ಕೊಳಲ ಧ್ವನಿ ಅಥವಾ ಮತ್ತು ಬೆಟ್ಟ.
ಭೀಮಾಶಾ ಭಾಷೆಯಲ್ಲಿ ಆಪ್ಲು ಎಂದರೆ ಕೊಳಲ ಧ್ವನಿ ಬೆಟ್ಟ ಎಂದರ್ಥ. ಹತ್ತನೇ ಪ್ರಶ್ನೆ, ಅಸ್ಸಾಂನ ಅತ್ಯಂತ ಸುಂದರ ಪ್ರಕೃತಿ ಸೌಂದರ್ಯದ ಪ್ರದೇಶ ಯಾವುದು? ಉತ್ತರ ಹಾಫ್ಲಾಂಗ್. ವಿದ್ಯಾರ್ಥಿಗಳೇ, ಇಲ್ಲಿಗೆ ನಾರಾಯಣ ಶೇವಿರೆ ಅವರು ಬರೆದಂತಹ Naaveke Assamigalagakudadu ಅನ್ನುವಂಥ ಪಾಠ ಮುಕ್ತಾಯವಾಗ್ತದೆ. ಇದೇ ಪಠ್ಯಕ್ಕೆ ಇದೇ ಪಾಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ನಿಮ್ಮ ವಾಣಿಜ್ಯ ಮಂಗಳದ ಹಲವಾರು ಕವನ ಹಾಗೆ ಪಾಠಗಳ ಕುರಿತು ಹಲವಾರು ವಿಡಿಯೋಗಳನ್ನು ಮಾಡಿ ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಅಲ್ಲಿಗೂ ಕೂಡ ನೀವು ಭೇಟಿ ನೀಡಿ.